ರೈಟಿಂಗ್ ಎಲ್ಲ ಚೆಕ್ ಮಾಡಿಸಿದ್ರು.
ರೆಡಿ ಇದೀವೋ ಇಲ್ಲೋ ಗೊತ್ತಾಗ್ತಿಲ್ಲ.
ಅವರೇ ಬರ್ದಿರೋದು ಸರ್, ನಮ್ಮ ಮನೆಯವರೇ ಬರ್ದಿರೋ ಹ್ಯಾಂಡ್ ರೈಟಿಂಗ್ ಅದು. ಅದನ್ನು ಡೀಟೇಲಾಗಿ ಕೇಳಿದರು, ಯಾವ ರೀತಿ ಹೆಂಗೆ ಅವರು ಯಾವ ಥರ ಮಾಡಿಕೊಂಡ್ರು ಅನ್ನೋದನ್ನು ಫುಲ್ ಡೀಟೇಲಾಗಿ ಕೇಳಿದರು. ಅದು ಮಗಂದು ಸ್ಟೇಟ್ಮೆಂಟ್ ತೊಗೊಂಡ್ರು, ಮಗನ ಸ್ಟೇಟ್ಮೆಂಟ್ ತೊಗೊಂಡ್ರು ಅಷ್ಟೇ ಸರ್, ಮತ್ತೇನಿಲ್ಲ.
ಅಲ್ಲ, ಏನೇನು ತೊಗೊಂಡೋದ್ರು?
ಅದನ್ನೇ ಮಗನ ಅದೇ ಮಗ ಬಂದು ಇಲ್ಲಿ ಇರಲಿಲ್ಲ ಸರ್, ದೊಡ್ಡ ಮಗ ಬಂದು ಬೆಂಗಳೂರಲ್ಲಿದ್ದ. ಅವನನ್ನು ಕರ್ಕೊಂಬಂದಿದ್ದು ಯಾವತ್ತು, ಯಾರು ಕರ್ಕೊಂಬಂದರು, ಯಾವ ಥರ ಬಂದ ಅವನು, ಅವ್ನು ಡೆತ್ ನೋಟ್ ಓದಿದಾನ ಅಂತೇಳಿ ಡೀಟೇಲಾಗಿ. ಬಟ್ ಅವ್ನ ಡೆತ್ ನೋಟ್ ಅವನೇ ಓದಿಲ್ಲ. ಅಷ್ಟೊತ್ತಿಗೆಲ್ಲ ಪೊಲೀಸ್ ಇದು ಇದಕ್ಕೆ ಕಸ್ಟಡಿಗೆ ಹೋಗಿತ್ತು. ಎಷ್ಟೊತ್ತಿಗೆ ಬಾಡಿ ತೊಗೊಂಬಂದ್ರಿ, ಎಷ್ಟೊತ್ತಿಗೆ ನಿಮ್ಗೆ ಡೆತ್ ನೋಟ್ ಸಿಕ್ತು, ಅದರಲ್ಲಿ ಇದ್ದಿದ್ದು ಹ್ಯಾಂಡ್ ರೈಟಿಂಗ್ ನಿಮ್ಮದೇ ಅವ್ರದ್ದೇನಾ ಅಂತೇಳಿ ಚೆಕ್ ಮಾಡಿ ಅಂತ ಹೇಳಿ ನಮ್ಮನ್ನು ಕೇಳಿದ್ರು ಸರ್. ಅವ್ರ ಪಕ್ಕ ಅವ್ರದ್ದೇ ಹ್ಯಾಂಡ್ ರೈಟಿಂಗ್ ಇತ್ತು ಸರ್, ಸೈನ್ ಗೀನ್ ಎಲ್ಲ ಅವ್ರದ್ದೇನೆ. ಅದನ್ನದೇ ಬುಕ್ಸ್ ಯಾವ ಬುಕ್ಕು ಅದ್ರ ಬಗ್ಗೆ ಡೀಟೇಲಾಗಿ ಕೇಳಿದ್ರು ಸರ್ ಅವರಷ್ಟೆ.
ಹ್ಞೂ
ಇವತ್ತೇನೇನು ತೊಗೊಂಡೋದ್ರು?
ಸರ್ ಇವತ್ತು ಲ್ಯಾಪ್ಟಾಪು ಪೆನ್ಡ್ರೈವ್ ಎಲ್ಲ ಫುಲ್ ಕೋರ್ಟಿಗೆ ಡೈರೆಕ್ಟ್ ಸೀಲ್ ಮಾಡಿ ತೊಗೊಂಡೋದ್ರು ಸರ್.
ಹ್ಞೂ, ಏನು?
ಓಕೆ, ನೀವು ನಿನ್ನೆ ಹೇಳ್ತಾ ಇದ್ರಲ್ಲ ಪೆನ್ಡ್ರೈವ್, ಪದ್ಮನಾಭ ಪೆನ್ಡ್ರೈವ್ ಅಂತ, ಅದೇ ಪೆನ್ಡ್ರೈವ್ ತೊಗೊಂಬಂದ್ರೆ ಅದು?
ಪೆನ್ಡ್ರೈವ್ ಅದು ಪೆನ್ಡ್ರೈವ್ ಪದ್ಮನಾಭನದಲ್ಲ ಅಂತೆ ಸರ್, ಸುಧಾಕರ್ ಅಂತ ಇದೆ
ಹ್ಞೂ
ಚಂದ್ರಶೇಖರ್
ಅದರಲ್ಲಿ,
ಯಾರ್ದು?
ವೈಫ್ ಬೈಟು.
ಸುಧಾಕರ್ ಅಂತ ಇದೆ.
ಸುಧಾಕರ್ ಅಂತ.
ಹಾಂ, ಬಟ್ ಅದು ಅದು ಆಫೀಸ್ ಪೆನ್ಡ್ರೈವ್ ಸರ್, ಎಲ್ಲ ಆಫೀಸ್ ಡೀಟೇಲ್ಸು ಆಫೀಸ್ ವರ್ಕಿಂದ ಇದೆ ಸರ್.
ಹಾಂ, ಅವ್ರ ಪೆನ್ಡ್ರೈವ್ ಅಂತ ಅದು. ಹಾಂ. ಹ್ಞೂ
ಬಟ್ ಬೇರೆ ಏನೋ ನಮ್ಗೆ ಗೊತ್ತಿಲ್ಲ ಸರ್, ಅದರೊಳಗೆ ಏನಿದೆ ಅನ್ನೋದು ನಮ್ಗೆ ಗೊತ್ತಿಲ್ಲ.
ಹ್ಞೂ
ಪೆನ್ಡ್ರೈವ್ ಒಳಗಾಗಲಿ ಇದರೊಳಗೆ ಸಿಸ್ಟಮಲ್ಲಾಗಲಿ ಏನಿದೆ ಅನ್ನೋದು ಗೊತ್ತಿಲ್ಲ.
ಹಾಂ, ಓಕೆ ಸರ್, ಓಕೆ.
ಹ್ಞೂ
ಒಟ್ಟು ಸೀಲ್ ಆಗಿತ್ತು, ಸೀಲ್ ಮಾಡಿ ತೊಗೊಂಡೋದ್ರು.
ಓಕೆ, ನೀವು ನೀನು ಹೇಳ್ತಾ ಇದ್ರಿ ಪೆ ಪದ್ಮನಾಭ ಅವ್ರ ಪೆನ್ಡ್ರೈವ್ ಅವ್ರ ಮೇಲೆ ಹೆಸರು ಬರೆದಿತ್ತು.
ಅಲ್ಲ ಈ
ನಮಗೆ ಡೌಟ್ ಇತ್ತು ಸರ್ ಅದ್ರಲ್ಲಿ, ನಾನು ಕರೆಕ್ಟಾಗಿ ನೋಡಿರಲಿಲ್ಲ.
ಹ್ಞೂ
ಒಟ್ಟು ಎರಡು ಪೆನ್ಡ್ರೈವ್, ನಾನು ನಿಜ ಹೇಳ್ತೀನಿ, ನಂಗೆ ಲೋ ಬಿ ಪಿ ಆಗಿ ನಾನು ತುಂಬ ಸುಸ್ತಲ್ಲಿದ್ದೀನಿ.
ಹ್ಞೂ ಹ್ಞೂ
ಹ್ಞೂ
ಆದರೆ ಏನು ನಡೀತಿದೆ ಅನ್ನೋದೇ ನಂಗೆ ಇನ್ನೂ ಗೊತ್ತಾಗ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಅದು ನಂಗೆ ಸರಿಯಾಗಿ ಅಬ್ಸರ್ವ್ ಮಾಡಿಲ್ಲ.
ಹ್ಞೂ
ಒಟ್ಟು ಎರಡು ಪೆನ್ಡ್ರೈವ್ ಸೀಲ್ ಕೊಟ್ಟಿದ್ದೀವಿ ಸರ್, ಸಿ ಒಳಗೆ ಎರಡು ಪೆನ್ಡ್ರೈವ್ ಕೊಟ್ಟಿದ್ದೀವಿ ಸರ್,
ಎರ ಎರಡು ಕೊಟ್ಟಿದ್ದೀರಾ?
ಹ್ಞೂ
ಸೀಲ್ ಕೊಟ್ಟಿದ್ದೀವಿ, ಲ್ಯಾಪ್ಟಾಪು ಕೊಟ್ಟಿದ್ದೀವಿ.
ಹ್ಞೂ, ಪೆನ್ ಡ್ರೈವು, ಲ್ಯಾಪ್ಟಾಪು.
ಹ್ಞೂ
ಮೊಬೈಲು.
ತನಿ ತನಿಖೆ ಕರೆಕ್ಟಾಗಿ ನಡೀತಾ ಇದೆ ಅಂತ ಅನಿಸುತ್ತಾ?
ಏನೋ ಸರ್ ಗೊತ್ತಿಲ್ಲ, ದೇವ್ರ ಮೇಲೆ ಭಾರ ಹಾಕಿದ್ದೀವಿ ಅಷ್ಟೇ ನಾವು.
ಹ್ಞೂ.
ಸರ್ಕಾರ ಯಾವ ರೀತಿ ಇದು ಮಾಡುತ್ತೋ ಅದ್ರ ಮೇಲೆ ಅದು.
ಯಾವ ಇದು?
ಅಲ್ಲ ಅಲ್ಲ ಈಗ ಮೂರು ಜನದ ಹೆಸರು ಬರೆದಿಟ್ಟಿದ್ರು, ಇದುವರೆಗೂ ಅವ್ರು ಅರೆಸ್ಟ್ ಆಗಿಲ್ಲ.
ಹಾಂ ಸರ್, ಅರೆಸ್ಟ್ ಆಗಿಲ್ಲ, ಅದನ್ನೇ ನಾವು ಕೇಳ್ತಾರೆ ಸರ್. ಅವ್ರು ಹೇಳ್ತಿರೋದು ಇನ್ವೆಸ್ಟಿಗೇಷನ್ ಆದ ನಂತರನೇ ಅವ್ರಿಗೆ ಅರೆಸ್ಟ್ ಆಗಿ ವಾರೆಂಟ್ ಹೋಗೋದು ಅಂತ ಹೇಳ್ತಾರೆ, ಅಲ್ಲಿವರೆಗೂ ಆಗಲ್ಲ ಅಂತ ಹೇಳ್ತಾರೆ.
ಹ್ಞೂ. ಇನ್ನು ಎಷ್ಟು ದಿನ ಆಗುತ್ತಂತೆ ಇನ್ವೆಸ್ಟಿಗೇಷನ್?
ಗೊತ್ತಿಲ್ಲ ಸರ್, ಇನ್ನೂ ಅದನ್ನೆಲ್ಲ ಏನು ಹೇಳಿಲ್ಲ ಸರ್. ಅವರು
ಮೇಡಮ್, ನೀವು ಕೇಳ್ತಿರೋದು ಏನಂದ್ರೆ ಅವ್ರ ಹೆಸರು ಬರೆದಿದ್ದಾರೆ ಡೆತ್ ನೋಟಲ್ಲಿ, ಅವ್ಯವಹಾರ ಆಗಿದೆ, ಕೂಡಲೇ ಅವನ್ನ ಅರೆಸ್ಟ್ ಮಾಡ್ಬೇಕಂತ ನೀವು ಹೇಳುದಲ್ವಾ ಡಿಮ್ಯಾಂಡ್?
ಬರ್ದಿದ್ದಾರೆ ಸರ್. ಹೌದು ಸರ್, ಅದೇ ಡಿಮ್ಯಾಂಡ್ ಮಾಡ್ತಿರೋದೇ ನಾವು. ಅದೇ ಮೂರು ಅಧಿಕಾರಿಗಳಿಗೂ ತನಿಖೆನೂ ಆಗಬೇಕು, ಅವ್ರಿಗೆ ಶಿಕ್ಷೆನೂ ಆಗಬೇಕು.
ಏನಂತ?
ಈಗ ನಾವು ಈಗ ಮೂಲಾಧಾರನೇ ಏನೂ ಇಲ್ದಂಗೆ ಎರಡು ಮಕ್ಕಳನ್ನ ಇಟ್ಕೊಂಡು ನಾನು ಏನು ಮಾಡಲಿ ಸರ್? ನಾನು ಇದ್ದಿದ್ದು ಅವರಿಂದ ಅವರು ಅಮೌಂಟು ಬರೋದರಲ್ಲೇ ನಾವು ಜೀವನ ಮಾಡ್ತಾ ಇದ್ದಿದ್ದು. ಈಗ ಅವ್ರ ಅಮೌಂಟೇ ಇಲ್ಲ, ನನಗೆ ಬರೋ ಹನ್ನೆರಡು ಸಾವಿರ ಸ್ಯಾಲ್ರಿಯಲ್ಲಿ ನಾವು ಅಷ್ಟು ಲಕ್ಷಾಂತರ ರೂಪಾಯಿ ಫೀಸ್ ಕಟ್ಟಬೇಕು. ಒಬ್ಬನಿಗೆ ಒಂದೂವರೆ ಲಕ್ಷ ಕಟ್ಟಿದ್ರೆ ಇನ್ನೊಬ್ಬನಿಗೆ ಒಂದೂವರೆ ಲಕ್ಷ ಕಟ್ಟಬೇಕು. ನಾನು ಹೆಂಗೆ ಕಟ್ಟೋಕ್ಕೆ ಸಾಧ್ಯ ಸರ್? ಮನೆ ಜೀವನ ಹೆಂಗೆ ನಡೆಸೋದು ನಾವು?
ನೀವು ಎಷ್ಟು ಎಷ್ಟು ಸಂಬಳ ಬರ್ತದೆ ಮೇಡಮ್ ಇವರಿಗೆ?
ನಮ್ಗೆ ಹನ್ನೆರಡು ಸಾವಿರ ಬರುತ್ತಾ.
ಅಲ್ಲ, ನಿಮ್ಮ ಗಂಡನಿಗೆ?
ಅದು ಸ್ಯಾಲ್ರಿ ಎಲ್ಲ ಗೊತ್ತಿಲ್ಲ, ಒಟ್ಟು ಚೆನ್ನಾಗಿತ್ತು ಸ್ಯಾಲ್ರಿ ಸ್ಕೇಲ್ ಅವರಿಗೆ.
ಹ್ಞೂ ಹ್ಞೂ ಹ್ಞೂ
ಅಂಥದ್ರಲ್ಲಿ ಹಂಗೆ ಜೀವನ ಮಾಡ್ತಿದ್ದವ್ರು ನಾವು.
ಹ್ಞೂ
ಮಕ್ಕಳನ್ನ ಎರಡು ಮಕ್ಕಳನ್ನ ಓದಿಸ್ಕೊಂಡು ನಾವು ಇಲ್ಲೇ ಇದ್ವಿ.
ಹ್ಞೂ
ಅಲ್ಲೆಲ್ಲ ಬೆಂಗಳೂರಲ್ಲಿ ಹೋದರೆ ನಮ್ಮಿಂದ ಆಗಲ್ಲ ಅಂತೇಳಿ ಒಂಬತ್ತು ವರ್ಷದಿಂದ ನಾನು ಇಲ್ಲೇ ಇರೋದು.
ಹ್ಞೂ
ಇನ್ನು
ಅಲ್ಲ, ಈಗ ಸಿ I D ಅಧಿಕಾರಿಗಳು ಇವತ್ತು ಬಂದಿದ್ರಲ್ಲ, ನಿಮ್ಮದೆಲ್ಲ ವಿಚಾರಣೆ ಮುಗೀತು ಹೋಗ್ತೀವಿ ಅಂದ್ರು ಅಥವಾ ಇನ್ನೂ ಏನಾರು ಬಾಕಿ ಇದೆ ಅಂದ್ರು?
ಹಾಂ ಇಲ್ಲ ಸರ್, ಅವ್ರು ಮತ್ತೆ ವಿಚಾರಣೆ ಇದೆ ಅಂತಲೇ ಹೇಳಿದ್ದಾರೆ, ಬರ್ತೀವಿ ಅಂತಲೇ ಹೇಳೋಗಿದ್ದಾರೆ ಸರ್.
ಹ್ಞೂ ಹ್ಞೂ
ನಿಮ್ಮ ಪತಿ ಚಂದ್ರಶೇಖರು ಈ ಪ್ರಕರಣ ನಡೆಯೋಕ್ಕಿಂತ ಮುಂಚೆ ಮನೇಲಿ ಏನಾದರೂ ಆ ವಿಚಾರವಾಗಿ ಏನಾದರೂ ಆಫೀಸಲ್ಲಿ ನಡೆಯೋ ವಿಚಾರ ಮಾತಾಡಿ
ಇಲ್ಲ ಸರ್, ಅದೆಲ್ಲ ಏನು ಮಾತಾಡಲ್ಲ ಅವರು. ಆಫೀಸ್ ವಿಷಯ ಯಾವುದಿಗೂ ಮಾತಾಡಲ್ಲ.
ನಿಮ್ಗೆ ಯಾವುದೂ ಸುಳಿವು ಕೂಡ ಸಿಕ್ಕಿರಲಿಲ್ಲ?
ಸಿಕ್ಕಿಲ್ಲ ಸರ್ ನಮಗೆ. ಅವ್ರ ಡೆತ್ ನೋಟ್ ನೋಡಿದ್ಮೇಲೆ ನಮಗೆ ಗೊತ್ತಾಗಿದೆ.
ಅವ್ರ ಸ್ನೇಹಿತರು ಯಾರಾದರೂ ಮಾತಾಡಿದ್ರ? ಚಂದ್ರಶೇಖರ್ ಸ್ನೇಹಿತರು, ಕೊಲೀಗ್ಸು?
ಇಲ್ಲ ಸರ್.
ಇವತ್ತು ಏನೇನು ಕ್ವಶನ್ ಕೇಳಿದ್ರು ನಿಮಗೆ ಅದೇ ತನಿಖೆಗೆ?
ಅದೇ ಸರ್, ಅವ್ರದ್ದು ಡೆತ್ ನೋಟ್ ಬರ್ದಿದ್ದಾರಲ್ವಾ, ಅದ್ರದ್ದು ಅದೇ ಪೆನ್ನಲ್ಲಿ ಬರ್ದಿದ್ದಾರಾ, ಅವ್ರದ್ದೇ ಹ್ಯಾಂಡ್ ರೈಟಿಂಗು, ಯಾವ ಬುಕ್ಕಲ್ಲಿ ಬರ್ದಿದ್ದಾರೆ, ಏನು, ಎಷ್ಟೊತ್ತಿಗೆ ನೀವು ನೋಡಿದ್ರಿ, ಡೇ ಅದು ಡೆಡ್ ಬಾಡಿ ಎಷ್ಟೊತ್ತಿಗೆ ತೊಗೊಂಬಂದ್ರಿ, ಅದು ಆ ಡೀಟೇಲ್ಸ್ ಎಲ್ಲ ಕೇಳಿದರು ಸರ್ ಅಷ್ಟೇ ಅವರು.
ಸರ್
ಮೇಡಮ್, ಘಟನೆ ಘಟನೆ ಆಯ್ತು, ಈಗ ಸ್ವಲ್ಪ ನೀವು ಕೂಲ್ ಆಗಿದ್ದೀರಾ. ಆದರೆ ಏನಾದರೂ ಈ ಆತ್ಮಹತ್ಯೆಗೆ ಏನೇನು ನಡೆದ ಹಿಂದೆ ಏನೇನು ಏನಾಯಿತು, ಒತ್ತಡ ಏನಿತ್ತು ಅವ್ರಿಗೆ, ಒತ್ತಡ ಏನಿತ್ತು ಅಂತ ಸ್ವಲ್ಪ ಅನು ಅನ್ಕೊಳ್ಬೋದಾ?
ಯಾರ್ದಾರು ಹ್ಯಾರಾಸ್ಮೆಂಟ್ ಇತ್ತಾ?
ಒತ್ತಡ ಅಂತಂದರೆ ಇದು ಏನಿದೆ ಸರ್, ಅವ್ರು ಹೇಳ ನಮ್ಮ ಮನೆಯವ್ರು ಬರ್ದಿಟ್ಟಿರೋ ಡೀಟೇಲ್ಸ್ ಮೇಲೆ ನಮಗೂ ಗೊತ್ತಾಗಿರೋದು.
ಹ್ಞೂ
ಇನ್ನು ಪೂರ್ತಿಯಾಗಿ ನಮ್ಗೆ ಏನು ವಿಷಯ ಅಂತಲೇ ತಿಳಿತಾ ಇಲ್ಲ ನಮಗೆ.
ಹ್ಞೂ
ಇದೇ ನಮಗೆ ಕ್ವಶನ್ ಮಾರ್ಕ್ ಆಗಿರೋದು.
ಹ್ಞೂ
ಅವರು ಡೆತ್ ನೋಟಲ್ಲಿ ಬರ್ದಿರೋದು ಅವ್ರು ಮೂರು ಜನದ ಇನ್ಷನ್ ಫುಲ್ ಕರೆಕ್ಟಾಗಿ ಡೀಟೈಲಾಗಿ ಬರ್ದಿಟ್ಟೋಗಿದ್ದಾರೆ. ಅವ್ರು ಮೂರು ಜನ ಅಧಿಕಾರದ ಒತ್ತಡದಿಂದನೇ ನಾನು ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಕಾರಣ ಅಂತ ಬರ್ದಿಟ್ಟಿದ್ದಾರೆ.
ಸರ್
ಒತ್ತಡ ಇದೆ ಅಂತ ಯಾವತ್ತಾದರೂ ಹೇಳಿದ್ರ?
ಇಲ್ಲ ಸರ್, ಆ ಥರ ಏನಿಲ್ಲ. ನಮ್ಮ ಬೇರೆಯವ್ರ ಹತ್ರ ಹೇಳಿದಾರಂತೆ, ಅವ್ರು ಈಗ ಹೇಳಿದ್ರು ಪ್ರೆಷರ್ ಇದೆ ಆಫೀಸಿಂದು, ನನಗೆ ತುಂಬ ಪ್ರೆಷರ್ ಇದೆ ಅಂತ ಹೇಳಿದ್ರಂತೆ ಸರ್.
ಮೇಡಮ್, ಈಗ ತನಿಖೆ ಆಗ್ತಿದ್ದಂಗೆ ಹಣಕಾಸಿನ ವ್ಯವಹಾರ ಬರ್ತಾ ಇದೆ, ಹಣಕಾಸಿಂದು. ಸೊ ಹೀಗಾಗಿ ಎಲ್ಲ ಸೇರಿಕೊಂಡು ಈ ಒಂದು ಹಣ ಹಣ- ಅವ್ಯವಹಾರ ಆಗಿದೆ ಅಂತ ಮೇಲ್ನೋಟಕ್ಕೆ.
ಸರ್, ಅವರು ಅವ್ಯವಹಾರ ಮಾಡಿದ್ದಾರೆ. ಅವ್ರು ಮಾಡಿರೋದಕ್ಕೆ ನನ್ನ ಗಂಡನ ಹೆಸ್ರು ಯಾಕೆ ಸರ್ ಎಳಿಬೇಕಾಗಿತ್ತು? ಅವ್ರ ಮೇಲೆ ಯಾಕೆ ಸರ್ ಪ್ರೆಷರ್ ಹಾಕ್ಬೇಕಾಗಿತ್ತು? ತಿಂದವರು ಅವರು. ಈಗ ಅವರು ಅವ್ರ ಲಾಭಕ್ಕೆ ಅವ್ರು ಮಾಡ್ಕೊತಿದ್ದಾರೆ, ಈಗೆಲ್ಲ ಆಗೋಗುತ್ತೆ. ನಷ್ಟ ಆಗಿದ್ದು ಯಾರಿಗೆ ಸರ್? ನನಗೆ ತಾನೆ. ನಾವೀಗ ಯಾರಿಗೆ ಉತ್ತರ ಕೊಡೋಕ್ಕಾಗುತ್ತೆ? ಈಗ ನನ್ನ ಮಕ್ಳಿಗೆ ಎಜುಕೇಷನ್ ಆಗಲಿ, ನಮ್ಮ ಜೀವನ ಆಧಾರಕ್ಕೆ ಏನು ಮಾಡ್ಬೇಕು ಸರ್ ನಾನು? ನಾವು ಅದನ್ನು ಕೇಳ್ತಾರೆ.
ಸರ್ಕಾರ ನಿಮ್ಮ ಜೊತೆ ಏನಾದ್ರು ಮಾತಾಡಿದೆಯಾ ಮೇಡಮ್ ಇದ್ರ ಬಗ್ಗೆ?
ಇಲ್ಲ ಸರ್, ಏನು ಮಾತಾಡಿಲ್ಲ.
ಅಧಿಕಾರಿಗಳು, ಸಚಿವರು ಯಾರು ಮಾತು?
ಅಧಿಕಾರಿಗಳು ಅಷ್ಟೇ ಬಂದು ಹೋಗಿದ್ರು, ನಿನ್ನೆ ಬಂದೋದ್ರಲ್ಲ ಅವರಷ್ಟೇ ಸರ್.
ನಿಮ್ಮ ಪ- ಪತಿ ಸಾವಿಗೆ ಯಾರು ಹೊಣೆ ಅಂತ?
ಸರ್, ನಾವು ಅದನ್ನೇ ಹೇಳ್ತಿದೀವಲ್ಲ, ಮೂರು ಜನ ಅವ್ರ ಅಧಿಕಾರಿಗಳೇ ಕಾರಣ ಅಂತ.
ಹ್ಞೂ
ಈಗ ಅಧಿಕಾರಿಗಳು ಅವ್ರಿಗೆ ಏನು ಸರ್ ಸಸ್ಪೆಂಡ್ ಆಗ್ತಾರೆ, ಮತ್ತೆ ರಿಟರ್ನ್ ಬರ್ತಾರೆ ಅವರು, ಅವ್ರ ಪೋಸ್ಟಿಂಗ್ ಅವ್ರು ಬರ್ತಾರೆ, ಹಣ ವಾಪಸ್ ಕೊಟ್ಟಿದ್ದೀವಿ ಅವ್ರು ಮುಚ್ಚಾಕೊಂತಾರೆ. ನಷ್ಟ ಯಾರಿಗಾಗಿರೋದು ಸರ್? ನನಗೆ ತಾನೇ.
ಈಗ ಸಚಿವರು ಮೌಖಿಕ ಆದೇಶ ಅಂತ ಹೇಳಿ ಮೆನ್ಷನ್ ಮಾಡಿದ್ದಾರೆ ಅಂತ ಅವರು ಅವ್ರಿಗೆ
ಅದೇ ಸರ್, ಮೌಖಿಕ ಆದೇಶ ಅಂತ ಹಾಕಿದಾರಲ್ವಾ, ಈಗ ಅವ್ರವ್ರ ಲಾಭಕ್ಕೆ ಅವ್ರು ಮಾಡ್ಕೊತಿದ್ದಾರೆ. ಈಗ ನಾನು ನನ್ನ ಮಕ್ಳು ಏನು ಮಾಡಬೇಕು?
ಇಲ್ಲ, ಅವ್ರ ಮೇಲೆ ಕ್ರಮ ಏನಾದ್ರು ಆಗಬೇಕಾ ಸಚಿವರ ಮೇಲೆ?
ಈಗ ನಿಮಗೆ ನ್ಯಾಯ ಸಿಗಬೇಕು.
ಸಚಿವರ ಮೇಲೆ ನಾನು ಏನಕ್ಕೆ ಬರಕ್ಕೆ ಬರಲ್ಲ ಸರ್. ನನಗೆ ಆ ಮೂರು ಜನ ಅಧಿಕಾರಿಗಳ ಮೇಲೆ ನನಗೆ ಅದು ಬೇಕು, ನ್ಯಾಯ ಬೇಕು ನಂಗಷ್ಟೆ.
ಮೇಡಮ್, ವಿನಾಕಾರಣ.
ಒಬ್ರು ಜೀವ ಹೋಯ್ತು ಅಂತ.
ಹೋಯ್ತು. ಈಗ ಅಷ್ಟು ಒಳ್ಳೆ ಮನುಷ್ಯ ಅವರು, ಒಂದು ರೂಪಾಯಿ ಯಾರ ಹತ್ರ ಲಂಚ ತಗೊಂಡವರಲ್ಲ, ತುಂಬ ನಿಯತ್ತಿನ ಮನುಷ್ಯನ ಮೇಲೆ ಅಷ್ಟು ಅಪವಾದ ಹೊರಿಸಿ ಅವರನ್ನು ಮಾನಸಿಕವಾಗಿ ಎಷ್ಟು ಹಿಂಸೆ ಮಾಡಿದರೆ ಅವ್ರು ತೀರ್ಕೊಳಕ್ಕೆ ಸಾಧ್ಯ ಸರ್? ಅಷ್ಟು ಹಿಂಸೆ ಪಟ್ಟು ಮನೆಗೆ ಬಂದು ಎಲ್ಲರನ್ನೂ ನೋಡಿ ಅವ್ರು ಮಾಡ್ಕೋಬೇಕಾದ್ರೆ ನಮ್ಗೆ ಎಷ್ಟು ನೋವಾಗಿರುತ್ತೆ ಸರ್ ಹೇಳಿ. ಯಾರ ಹತ್ರನೂ ಹೇಳ್ಕೊಳಕ್ಕಾಗದೆ ಅವ್ರು ಸತ್ತಿದ್ದಾರೆ ಅನ್ಬೇಕಾರೆ ನಂಗೆ ಅದು ನೋವು ತುಂಬ ಇದೆ ಸರ್ ನನಗೆ.
ಮೇಡಮ್, ಇದೆಲ್ಲ ಪ್ರಕರಣ ಅವ್ರ ತಲೆ ಕಟ್ಲಿಕ್ಕೆ ನೋಡಿದ್ರ ಇದನ್ನ ಎಲ್ಲ?
ಅದೇ ಈ ಅವ್ರಿಗೆ ಅದು ಆ ತಲೆ ಕಟ್ಟೋದಕ್ಕೆ ಕಟ್ಟೋಕ್ಕೆ ಅವ್ರು ಎದುರಿರೋದು ಸರ್.
ಹ್ಮ್
ನನಗೆ ಅವಮಾನ ಆಗತ್ತೆ, ನಾನು ಇಷ್ಟು ನಿಯತ್ತಾಗಿದ್ದು ನಾನು ಈ ಕೆಲಸ ಮಾಡಿಲ್ದಿನೂ ನನ್ನ ಮೇಲೆ ಪಟ್ಟ ಬರುತ್ತೆ ಅನ್ನೋದೇ ಅವಮಾನ ಅಂತಲೇ ಮಾಡಿ ಮೆನ್ಷನ್ ಮಾಡಿದ್ದಾರೆ ಅವರು. ಅದಕ್ಕೋಸ್ಕರನೇ ಸರ್ ಅವ್ರು ಮಾಡ್ಕೊಂಡು ಅವ್ರು ಎಲ್ಲರ ಹೆಸ್ರು ಬರ್ದಿಟ್ಟೇ ಹೋಗಿರೋದು. ಡೆತ್ ನೋಟ್ ಕ್ಲಿಯರಾಗಿ ಬರ್ದಿದ್ದಾರೆ, ಆರು ಪೇಜ್ ಬರ್ದಿದ್ದಾರೆ ಅವರು. ನಾವು ಅದಕ್ಕೆ ಕೇಳ್ತೀವಿ, ಶಿಕ್ಷೆ ಆಗಬೇಕು ಸರ್ ಅಷ್ಟೇ ನಾನು ಕೇಳೋದು.
ಅದೇ ಅವ್ರಿಗೆ ಶಿಕ್ಷೆ ಆಗಬೇಕೀಗ. ಹ್ಞೂ.
ಇಲ್ಲ, ಪ್ರಿಂಟ್ರ್ ಏನೋ ತೊಗೊಂಡು ಹೋದ್ರಲ್ಲ ಮೇಡಮ್?
ಅದು ಅವರು ಡಿಪಾರ್ಟ್ಮೆಂಟಿಂದು ಸರ್, ಅವರೇ ಡಿಪಾರ್ಟ್ಮೆಂಟ್.
ಅವ್ರದ್ದು.
ಓಕೆ.